ಆಚೆಗೆ ಹೋಗ್ಬೇಡಿ ಅಣ್ಣ.
ಯಾರು ಇವಾಗ ಅವಶ್ಯಕತೆ ಇಲ್ಲ.
ನಿಮ್ಮ ಈಗ ಮಾಡೋರು ನಮ್ಮ ತಮ್ಮ ಇದೇ ಗಲಾಟೆ ಮಾಡೋರು.
ಹ್ಞೂ ಹ್ಞೂ ಹ್ಞೂ. ನಮಸ್ಕಾರ ವೀಕ್ಷಕರೇ. ಸೊ raghavendra ಅವರೇ, ಈಗ ಸಾಕಷ್ಟು ವಿಚಾರಗಳು ನೀವು ತಿಳಿಸ್ತೀರಾ, ಸಾಕಷ್ಟು ಎಪಿಸೋಡ್ಗಳು, ಅನುಭವಸ್ಥರು, ಕೆಲವೊಂದಷ್ಟು ವಿಡಿಯೋಗಳು, ಫೋಟೋಸು, ಫೋನ್ ಕಾಲ್ಸು, ತುಂಬ ಡಿಫ್ರೆಂಟ್ ಡಿಫ್ರೆಂಟಾಗಿ ಸಾಕಷ್ಟು ಕೇಸ್ಗಳು ನಿಮ್ಮ ಹತ್ರ ಬಂದಿವೆ, ಸರಿ ಮಾಡಿಕೊಟ್ಟಿದ್ದೀರ. ಸೊ ಬೇಸಿಕಲಿ ಸಮಾಜದಲ್ಲಿ ಆರಾಮ್ಸೆ ನಮ್ಮ ಒಂದು ಸಮಾಜ ಆಲ್ಮೋಸ್ಟು ಎಲ್ಲರೂ ರೆಗ್ಯುಲರಾಗಿ ಕೆಲವೊಂದು ರೂಢಿಗಳನ್ನ ಮಾಡ್ಕೊಂಬಿಟ್ಟಿದ್ದೀವಿ. ಬೆಳಗ್ಗೆ ಇದೇ ರೀತಿ ಇದೇ ರೀತಿ ಅಂತ ಒಂದಷ್ಟು ಆಚಾರ ವಿಚಾರ ಇದಕ್ಕಿಂತ ಹಿಂದೆ, ಸೊ ಒಂದು 20 ವರ್ಷ 25 ವರ್ಷ ಹಿಂದೆ ಅನುಭವ ಎಲ್ಲರೂ ಮಾಡೋರು. ಬೆಳಗ್ಗೆ ಎದ್ದ ಕೂಡಲೇ ಒಂದು ಬಾಗಿಲು ಕ್ಲೀನ್ ಮಾಡಿ, ಒಂದು ತೊಳೆದು ರಂಗೋಲಿ ಬಿಟ್ಟು, ಒಂದು ಹೂವು ಕಡ್ಡಿ ಇಟ್ಟು ಏನೋ ಒಂದು ಪೂಜೆ ರೆಗ್ಯುಲರಾಗಿ ಸೂರ್ಯ ನಮಸ್ಕಾರ ಮಾಡೋದು, ಒಂದು ಬಾಗಿಲು ಪೂಜೆ ಮಾಡೋದು.
ಹೌದೌದು.
ಇಲ್ಲ ನಾವು ಹೊರಗಡೆ ಹೋಗ್ಬೇಕಂದ್ರೆ ಒಂದೇನೋ ಒಂದು ದೈವನ ಒಂದು ಪ್ರೇರಣೆ ದೈವದ ಹತ್ರ ಹೋಗಿ ಒಂದು 2 ನಿಮಿಷ ಈ ಥರ ಹೋಗ್ತಾ ಇದ್ದೀವಿ ಸ್ವಾಮಿ, ಸೊ ಒಳ್ಳೇದು ಮಾಡು, ಏನೋ ಒಂದು ಕೇಳ್ಕೊಂಡು, ಇವೆಲ್ಲ ಅಭ್ಯಾಸಗಳು ಇದ್ವು.
ನಮಸ್ಕಾರ. ಹೌದೌದು ಹೌದೌದು.
ಸೊ ಈಗ ಅಂತೂ ಕಳ್ಕೊಂಬಿಟ್ಟಿದ್ದೀವಿ. ಸೊ ಇಲ್ಲ, ಯಾಕಂದರೆ ಮನೆಗಳಲ್ಲಿ ದೇವ್ರ ಫೋಟೋನೇ ಇಡೋದು ಕಮ್ಮಿ ಆಗಿದೆ. ಸೊ ಈ ವಿಚಾರಗಳು ಈ ಥರ ನಮಗೆ ಅಬ್ಸರ್ವ್ ಆಗ್ತಾಯಿದೆ. ಆವಾಗ ಇದ್ದಿದ್ದು ಆಚಾರ ವಿಚಾರ ಈಗ ನಾವು ಮಾಡ್ತಾ ಇರೋದು, ನಾವು ನೋಡ್ತಾ ಇರೋದು, ಸೊ ವ್ಯತ್ಯಾಸ ಕಾಣಿಸ್ತಾ ಇದೆ. ಸೊ ನೀವು ಹೇಳಿ ನಿಮ್ಮ ಅನುಭವದಲ್ಲಿ ಯಾವ ರೀತಿ ದಿನ ನಮ್ಮ ಪ್ರತಿದಿನ ನಮ್ಮ ಜೀವನ ಶೈಲಿ ಹೇಗಿರಬೇಕು?
ಹ್ಞೂ ಹ್ಞೂ
ಸೊ ಹೆಣ್ಮಕ್ಳಾಗ್ಬೋದು, ಗಂಡು ಮಕ್ಕಳಾಗ್ಬೋದು, ಮನೆಯಲ್ಲಿರೋರ್ಗಾಗ್ಬೋದು, ಇಲ್ಲ ಕೆಲ್ಸಕ್ಕೆ ಹೋಗೋರ್ಗಾಗ್ಬೋದು. ಸೊ ಯಾವ ರೀತಿ ದಿನಚರಿನ ಆಚರಣೆ ಮಾಡ್ತಾ ಹೋದರೆ ಅವರೆಲ್ಲ ಕೆಲಸಗಳಲ್ಲಿ ಸಕ್ಸಸ್ಸು ಮತ್ತು ಯಾವುದೂ ತೊಂದರೆಗಳಿಗೆ ಅವರು ಸಿಕ್ಕಾಕ್ ಹೋಗ್ಬಾರ್ದು. ಸೊ ಆ ಥರ ಸೇಫ್ಟಿ, ಸೊ ಯಾವ ರೀತಿ ಅವರು ಇರಬೇಕು ತಿಳಿಸಿ.
ಮೊದಲಿಗೆ ವೀಕ್ಷಕರಿಗೆ ನಮಸ್ಕಾರಗಳು. ಅಂತಂದರೆ ಇಲ್ಲಿ ನಾವು ಬೆಳಗ್ಗೆನಿಂದ ಹಿಡಿದು ಸಂಜೆವರೆಗೂ, ಸಂಜೆನಿಂದ ಹಿಡಿದು ಬೆಳಗ್ಗೆವರೆಗೂ, ಈ ಏನಂತೀವಿ ಒಂದು 24 ಗಂಟೆ ಅಂತ ಹೇಳ್ತೀವಲ್ಲ, 24 ಗಂಟೆ ಒಳಗಡೆ ನಾವು ಏನೇನು ಕೆಲಸ ಮಾಡಬೇಕು, ಮತ್ತು ಎಷ್ಟೊತ್ತಿಗೆ ಮಲಗಬೇಕು, ಎಷ್ಟೊತ್ತಿಗೆ ಏಳಬೇಕು, ಏನೇನು ಕೆಲಸ ಮಾಡಬೇಕು, ಅದನ್ನು ಮೊದಲು ನಾವು ಇದನ್ನು ತಿಳ್ಕೊಬೇಕು.
ಹ್ಞೂ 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 ಹ್ಞೂ
ಕೆಲವು ವಿಚಾರಗಳಲ್ಲಿ ನೀವು ನಾವು ಕೇಳಿರ್ತೀವಿ, ನೋಡಿರ್ತೀವಿ.
ಹ್ಞೂ
ಎಲ್ಲನ ಸ್ವಲ್ಪ ಲಾಂಗ್ ಏನು ಹೋದಾಗ ಇಲ್ಲ ಹೊರಗಡೆ ಹೋದಾಗ ಅವ್ರಿಗೆ ಏನಾನ ಅಕಸ್ಮಾತ್ ತೊಂದರೆಗಳಾದಾಗ, ಆಕ್ಸಿಡೆಂಟ್ಗಳಾದಾಗ ಏನಿಲ್ಲ, ಇವತ್ತು ಒಳ್ಳೆಯವ್ರ ಮುಖ ನೋಡಿದಪ್ಪ, ಇಲ್ಲ ನಿಂಗೆ ಬೀಳೋದು ಇವತ್ತು ಒಟ್ಟಿನಲ್ಲಿ ತೊಂದರೆ ಅನುಭವಿಸಯ್ಯ.
ಹ್ಞೂ.
ನಾವು ಅನ್ಕೊಂತೀವಿ ಇವತ್ತೇನೋ ಒಳ್ಳೆಯವ್ರ ಮುಖ ನೋಡ್ಕೊಂಬಂದಿವಪ್ಪ, ದೇವ್ರು ಕಾಪಾಡ್ತು
ಸೊ ಗಾಡಿ ಛಿದ್ರ ಛಿದ್ರ ಆದರೂ ವ್ಯಕ್ತಿಗಳು ಉಳ್ಕೊಂಬಿಟ್ಟಿರ್ತಾರೆ.
ಉಳ್ಕೊಂತಾರೆ. ಇಲ್ಲ ಬೇರೆ ಕೆಲ್ಸಕ್ಕಲ್ಲಿ ಹೋದ್ರೂ ಅಷ್ಟೇ, ಇವತ್ತು ಕೆಲಸ ಅಕಸ್ಮಾತ್ ಹೋಗ್ತಾರೆ, ಬರಲ್ಲ, ಆಗಲ್ಲ, ಮತ್ತು ನೆಕ್ಸ್ಟ್ ಬಾ ನೆಕ್ಸ್ಟ್ ಬಾ.
ಹ್ಞೂ. ಹೌದು.
ಕೆಲವ್ರಿಗೆ ಅದೇ ಒಂದು ಗೊಂದಲ ಇರ್ತದೆ.
ಹ್ಞೂ
ನಾವೇನು ಮಾಡಬೇಕಂತಂದರೆ ಸ್ವಲ್ಪ ಆದಷ್ಟು ಟೈಮ್ ಐತೆ, ನಮ್ಮ ಜೀವನ ಶೈಲಿ ಬದಲಾಯಿಸ್ಕೊಳೋದಕ್ಕೆ ಟೈಮ್ ಇರ್ತದೆ.
ಹ್ಞೂ
ಆದಷ್ಟು ಈ ರೂಢಿ ಹೆಂಗೆ ಮಾಡಬೇಕು ಅಂತಂದರೆ ಆದಷ್ಟು ಬೇಗ ಮಲಗಿ ಬೇಗ ಏಳಬೇಕು ಅಂತ ಹೇಳ್ತೀವಿ. ಯಾಕಂತಂದ್ರೆ ಅದು ಆರೋಗ್ಯಕ್ಕೂ ಒಂದು ಸೇಫ್ಟಿ ಇರ್ತದೆ.
ಹ್ಞೂ
ನಮ್ಮ ತಿಂದಿದ್ದ ಅಂಥ ಆಹಾರ 12 ಗಂಟೆ ಜೀರ್ಣ ಆಗಬೇಕಂತೆ ನೈಟು. ಅಂದರೆ ಬೆಳಗ್ಗೆ ಏನು ತಿಂತೀವಿ, ಮಧ್ಯಾಹ್ನ ಅದಕ್ಕಿಂತ ಸ್ವಲ್ಪ ಕಡಿಮೆ, ನೈಟ್ ಇನ್ನೂ ಸ್ವಲ್ಪ ಕಡಿಮೆ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆವಾಗ ತಿಂದು ಬೇಗ ಮಲಗಿ ಬೇಗ ಎದ್ದಾಗ ಏನಾಗ್ತದೆ, ನಮ್ಮ ಊಟ ಆಗಲಿ ನಮ್ಮ ಆರೋಗ್ಯದ ಎಫೆಕ್ಟ್ ಆಗಲಿ ಆ ದಿನನಿತ್ಯ ಮಾಡೋಂಥ ಕೆಲಸಗಳಿಗೂ ನಮಗೊಂದು ದೈವ ಒಂದು ಇದು ಕೊಡ್ತದೆ ಅಂತ ಹೇಳ್ತೀವಿ.
ಹ್ಞೂ
ಹೆಂಗೆ ಮಲಗಂತಂದರೆ ಬೆಳಗ್ಗೆ ಕೆಲವ್ರು ಏನು ಮಾಡ್ತಾರೆ, ಮಲಗೋದ್ರಲ್ಲೇ ನಮಗೆ ಬೇಜಾನ್ ತಪ್ಪುಗಳು ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ ಹ್ಞೂ
ನಾವು ಹೆಂಗೆ ಮಲ್ಬೇಕು, ಯಾರಿಗೂ ದಾನ ಮಾಡದಿದ್ರೂ ಪರವಾಗಿಲ್ಲಂತೆ ನಾವು, ಅಂದರೆ ನಾವು ಯಾರಿಗೇನು ಕೊಡದಿದ್ರೂ ಪರವಾಗಿಲ್ಲಂತೆ, ಉತ್ತರ ಕಡೆ ಮುಖ ಅಂದರೆ ತಲೆ ಹಾಕ್ಬಾರ್ದು ಅಂತ ಹೇಳ್ತಾರೆ.
ಹ್ಞೂ ತಲೆ ಉತ್ತರ ಕಡೆ ಹಾಕದೆ ಮಲಗಬೇಕು.
ಹಾಕ್ಬಾರ್ದು, ಅಂದರೆ ದಕ್ಷಿಣ ಕಡೆಯೇ ತಲೆ ಹಾಕಬೇಕು.
ಹ್ಞೂ
ಒಬ್ಬರಿಗೆ ದಕ್ಷಿಣ ಕಡೆ ತಲೆ ಕೆಲವ್ರಿಗೆ 100ಕ್ಕೆ ಒಬ್ರಿಗೆ ಆಗಲ್ಲ ಅದು.
ಹ್ಞೂ
ಆಗ ಆಲ್ಮೋಸ್ಟು ನಾವು ಯಾಕಂತಂದರೆ ನರ್ಕಕ್ಕೆ ಮಲಗಿ ಸ್ವರ್ಗನೆದ್ದು ನೋಡು ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ.
ನಾವು ಮಲಗೋದೇ ನರ್ಕ ತಾನೇ. ಈಗ ಸತ್ತ ಮೇಲೆ ಒಂದು ಹೇಳ್ತಾರಲ್ಲ, ನಿದ್ದೋದನು ಒಂದೇ ಸತ್ತೋದನು ಒಂದೇ ಅಂತಲೇ ಹೇಳ್ತಾರೆ ಹಿರಿಯರು.
ಹಾಂ ಹಾಂ ಹೌದು.
ಈ ರೂಢಿ ಮಾತಿದ್ದು, ಯಾವ ನಿದ್ದೋಗಿದ್ನೋ ಅವ್ನು ನಿದ್ದೋದನು ಒಂದೇ ಸತ್ತನು ಒಂದೇ, ಯಾರನ್ನ ಅಕಸ್ಮಾತ್ ಕಳ್ತನ ಏನೇನೋ ಮಾಡ್ಕೊಂಡು ಹೋದರೆ ಹೇಳ್ತಾರೆ ನೋಡಿ ರೂಢಿ ಮಾತಲ್ಲಿ ಇದು, ನಿದ್ದೋದನು ಒಂದೇ ಸತ್ತೋದನು ಒಂದೇ ಬಾರ, ಇನ್ನೇನು ಅವ್ರ ಜ್ಞಾಪಕ ಏನಿರ್ತದೆ, ಜ್ಞಾಪಕ ಇರಲ್ಲ, ಏನೋ ಎತ್ಕೊಂಡು ಹೋದ್ರು ವಸ್ತು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ. ಹೌದು. ಹ್ಞೂ
ಇವಾಗಾದರೆ ಕೆಲವೆಲ್ಲ CC ಕ್ಯಾಮ್ರಾಗಳಿಕ್ಕಿರ್ತೀವಿ, ನೋಡ್ಕೊಂಬೋದು. ಆ ಇದರಲ್ಲಿ ಏನಿರಲಿಲ್ಲಲ್ಲ. ಅದಕ್ಕೆ ಅಂದರೆ ದಕ್ಷಿಣಕ್ಕೆ ಮುಖ ಹಾಕಿ ನಾವು ಉತ್ತರ ನೋಡಬೇಕು ಬೆಳಗ್ಗೆ ಏಳೋ ಟೈಮಲ್ಲಿ ಅಂತ ಹೇಳ್ತೀವಿ.
ಹ್ಞೂ
ಒಂದು ವೇಳೆ ಕೆಲವರು 100ಕ್ಕೆ ಒಬ್ಬರಿಗೋ ಇಬ್ಬರಿಗೋ ದಕ್ಷಿಣ ಕಡೆ ಆಗಿದ್ದ ಮೇಲೆ ಪೂರ್ವಕ್ಕೆ ತಲೆ ಹಾಕಬೇಕು ಅಂತ ಹೇಳ್ತೀವಿ.
ಹ್ಞೂ
ಯಾಕಂತಂದರೆ ಇಲ್ಲಿ ಇವ್ರು ಕೆಲವರು ವಿಚಾರ ದಕ್ಷಿಣಕ್ಕೆ ತಲೆ ಹಾಕಿದಾಗ ಏನಾಗ್ತದೆ, ಹೇಳ್ಬೇಕಾದ್ರೆ ಈಗ ಎಡಮಗ್ಲಲ್ಲಿ ಮಲಗಿ ಬಲಮಗ್ಲಲ್ಲಿ ಹೇಳ್ಬೇಕು ಅಂತ ಹೇಳ್ತೀವಿ.
ಹ್ಞೂ
ಹೇಳ್ಬೇಕಾದ್ರೆ ಆವಾಗ ನಾವೇನು ಮಾಡ್ತೀವಿ, ಪಶ್ಚಿಮಕ್ಕೆ ತಲೆ ಹಾಕಿದಾಗ ಏನಾಗ್ತದೆ, ನಾವು ಬಲಮಗ್ಲಾಗ ಹೇಳ್ತೀವಿ ಅಂತಂದರೆ ನರಕ ನೋಡ್ತೀವಿ, ಇದು ನರಕ ಅಂತ ಹೇಳ್ತೀವಿ, ಅದು ಇದು ಸ್ವರ್ಗ, ಇದು ವೈಕುಂಠ, ಇದು ದೇವಲೋಕ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ನೋಡಿ, 4 ದಿಕ್ಕುಗಳು ಹೆಂಗೆ ಹಿಂಗೆ ಇಡ್ಸ್ಕೊಂಡಿದ್ದಾರೆ ನಮ್ಮ ಹಿರಿಯರು.
ಹ್ಞೂ ಹ್ಞೂ
ಅದಕ್ಕೆ ನಾವು ಆಮೇಲೆ ಎದ್ದು ನೀಟಾಗಿ, ಅಂದರೆ ಇಲ್ಲಿ ನಾವು ಕೆಲವರು ಹಿಂದೆ ಕಾಲದಲ್ಲಿ ಎಲ್ಲರು ಅಂದರೆ ಎದ್ದ ತಕ್ಷಣ ಮುಖ ಒರೆಸ್ಕೊಬೇಕು, ಹಿಂಗೆ ಮಾಡಿ ಹಿಂಗೆ ನೋಡಬೇಕು ಅಂತೆಲ್ಲ. ಅಂದರೆ ಇಲ್ಲಿ ಏನು ಹೇಳ್ತೇವೆ, ನಮ್ಮ ಮುಖದಲ್ಲಿ ನಾವು ಮಲಗಿ ಎದ್ದು ಹೊಸ ಚೈತನ್ಯ ಪಡಿಬೇಕಂತಂದರೆ ಈಗ 3 ಸರಿ ನಾವು ಹಿಂಗೆ ಅಂತೀವಲ್ಲ, ಅಂದರೆ ದರಿದ್ರ, ದೋಷಗಳು, ಕಷ್ಟಗಳು, ನಷ್ಟಗಳೆಲ್ಲ ಹೋಗಲಿ ಅಂತ ಹಿಂಗೆ ಎಳಿಬೇಕು ಮೇನು.
ಹ್ಞೂ
ಎದ್ದು ಅಂದರೆ ಆ ಇದ್ರನ್ನ ಇಲ್ಲಿ ಹಿಂಗಂತ ಮೂರು ಸರಿ ಹಿಂಗೆ ಅಂತಂದರೆ, ಅಂದರೆ ನಮ್ಮ ದರಿದ್ರ, ನಮ್ಮ ಇವು ಅದು ಕಷ್ಟ ನಷ್ಟಗಳು ಹಿಂಗೆಲ್ಲ ಸುಡಬೇಕು ಅಂತ ಮೂರು ಸರಿ ಹಿಂಗಂದು ಮತ್ತು ಹಿಂಗೆ ದೇವ್ರ ಧ್ಯಾನ ಮಾಡ್ಕೊಂಡು ಮತ್ತೆ ಎದ್ದು ಸೂರ್ಯ ನಮಸ್ಕಾರ ಹಾಕಬೇಕು ಅಂತ ಹೇಳ್ತೀವಿ.
ಹ್ಞೂ
ಯಾಕಂತಂದರೆ ನಮ್ಮ ಪ್ರತ್ಯಕ್ಷ ದೇವರು ಸೂರ್ಯನಾರಾಯಣ ಅಂತ ಹೇಳ್ತೀವಿ.
ಹ್ಞೂ
ಹಿಂದೆ ಕಾಲದಲ್ಲಿ ಫೋಟೋಗಳಿಗೆ ಅವೆಲ್ಲ ನಮಸ್ಕಾರ ಹಾಕ್ತಾರಲ್ಲ ಅವ್ರು. ಹಿಂದೆ ಕಾಲದಲ್ಲಿ ಎಲ್ಲೋ ಒಂದು ಕಡೆ ನೀರು ಸಿಕ್ಕ ಮುಖ ತೊಳ್ಕೊಂಡು ಮೊದಲು ದೇವ್ರಿಗೇ ನಮಸ್ಕಾರ ಹಾಕ್ತಾಯಿದ್ದವ್ರು. ಅಂದರೆ ಸೂರ್ಯನಾರಾಯಣಂಗೆ ನಾವು ಹಿಂಗೆ ಕೆಲ್ಸಕ್ಕೆ ಹೋಗ್ತಾಯಿದ್ದೀವಪ್ಪ, ಒಳ್ಳೇದು ಮಾಡಪ್ಪ ಅಂತೇಳಿ ಮೊದಲು ಅದನ್ನು ಮಾಡ್ಕೊಂಡು ಹೋಗೋರು.
ಹ್ಞೂ ಹ್ಞೂ
ಇವರು ಅದನ್ನ ಎದ್ದು ಸೂರ್ಯ ನಮಸ್ಕಾರ ಹಾಕ್ಕೊಂಡು ಆಮೇಲೆ ಏನೇನೈತೆ ಎಲ್ಲ ಮುಗಿಸ್ಕೊಂಡು ಒಂದು 10 ನಿಮಿಷ ನಮ್ಮ ದೇವ್ರಿಗೋಸ್ಕರನ ಒಂದು ಟೈಮ್ ಕೊಡ್ಬೇಕು ನಾವು.
ಹ್ಞೂ
ನಮ್ಮ ನಮ್ಮ ಜೀವನ ಹೋಯ್ತು, ನಮ್ಮ ನಮ್ಮ ಜೀವನಕ್ಕೋಸ್ಕರ ಏನೇನು ಬೇಕೋ ಎಲ್ಲ ಟೈಮ್ ವೇಸ್ಟ್ ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ
ನಮ್ಮ ದೇಹನ, ನಮ್ಮನ್ನು ಮತ್ತು ನಮ್ಮ ಕಾರ್ಯಕಲಾಪಗಳಿಗೆಲ್ಲನೂ ಒಂದು ಒಂದು ಉನ್ನತ ಸ್ಥಾನ ಆಗಬೇಕು, ಒಂದು ಸಕ್ಸಸ್ ಕೊಡಬೇಕು ಅಂತಂದರೆ ನೀನು ಕಡ್ಡಿ ಹಚ್ಚು, ಅಕಸ್ಮಾತ್ ನಾವು ಹೋಗಿ ಪೂಜೆ ಮಾಡೋಷ್ಟು ನಿಮ್ಗೆ ಇದಿಲ್ಲ ಅಂದರೆ ಒಂದು 10 ನಿಮಿಷ ಧ್ಯಾನ ಮಾಡು.
ಹ್ಞೂ
ಧ್ಯಾನ ಮಾಡಿದ ತಕ್ಷಣವೇ ಕೆಲವರು ಟೀ ಕಾಫಿ ಕುಡಿತಾರೆ. ಟೀ ಕಾಫಿ ಕುಡಿದ್ರೆ ಅದೇನಾಗ್ತದೆ, ನೆಗೆಟಿವ್ ಮತ್ತೆ ಅದು ಇದಾಗ್ತದೆ, ಕೆಮಿಕಲ್ ಅಲ್ಲ ಅದು.
ಹ್ಞೂ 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 ಹ್ಞೂ
ಅದು ಹಾಲೇ ಕುಡಿಬೇಕು. ಹಾಲು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಕುಡಿದು ಆಮೇಲೆ ನಿಮ್ದು ಏನಾಯ್ತೋ ನೀವು ಮುಗಿಸ್ಕೊಂಡು ಇದು ಮಾಡಬೇಕು. ಇನ್ನು ಅದು ಒಂದು ವಿಚಾರ ಆಯಿತು. ಆಮೇಲೆ ಇನ್ನು ಕೆಲವು ಏನಂತಂದರೆ ನಮ್ಮ ಮನೆ ಒಳಗಡೆ ನೆಗೆಟಿವ್ಗಳು ಮತ್ತು ಈ ಭೂತ ಪ್ರೇತಗಳು, ಆಮೇಲೆ ಕೆಲವು ಮಾಟ ಮೋಡಿ ತಂತ್ರಗಳು ಅಷ್ಟು ಬೇಗ ಮನೆಗೆ ನಾಟಬಾರ್ದು ಅಂತಂದರೆ ಬೆಳಗ್ಗೆನೇ ಎದ್ದು ಇವರು ನೀರು ಹಾಕ್ಬೇಕು. ಮನೆ ಮುಂದೆ ನೀರು ಹಾಕಿ ರಂಗೋಲಿಗೆಲ್ಲ ಇದು ಮಾಡಿ.
ಹ್ಞೂ
ನಮ್ಮ ನೋಡಿರಿ ಹಿಂದೆ ಕಾಲದಲ್ಲಿ ನೀವು ನೋಡಿರ್ತೀರಿ, ಈ ಇದು ಇದೈತಲ್ಲ ಹೊಸ್ತಿಲು,
ವಾಸ್ಕಲ್ ವಸ್ತುಲು ವಸ್ತುಲು.
ವಾಸ್ಕಲ್ ಇದ್ದಾಗ ಏನಾಗ್ತದೆ, ಆ ಮೂರು ಗೆರೆ ಹಿಂಗೆ ಬಿಡೋರು ನೋಡಿ.
ಹ್ಞೂ ಹ್ಞೂ
ಫಸ್ಟು ಮೂರು ಗೆರೆ ಹಾಕಿ ಆಮೇಲೆ ಆ ಗೆರೆ ಮುಂದೆ ಒಂದು ರಂಗೋಲಿ ಹಾಕೋರು. ಅದು ರೇಖೆ ಏನಂತಂದರೆ ಲಕ್ಷ್ಮಣ ರೇಖೆ ಇದ್ದಂಗೆ ಆ ಮೂರು ಗೆರೆ ಅದು ರಕ್ಷಣೆ ಮನೆಗೆ.
ರಕ್ಷಣೆ ಮನೆಗೆ.
ಅದು ಬ್ರಹ್ಮ ವಿಷ್ಣು ಮಹೇಶ್ವರನು ಸರಸ್ವತಿ ಲಕ್ಷ್ಮೀ ಪಾರ್ವತಿ ಆ ಮೂವರೇ ಮೇನ್ ಇಲ್ಲಿ.
ಹ್ಞೂ
ಆ ಮೂರು ಗೆರೆ ಬಿಡಬೇಕು ಅಂತ ಹೇಳ್ತೀವಿ ಅಲ್ಲಿ ಮನೆ ಮುಂದೆ.
ಹ್ಞೂ
ಈಗೆಲ್ಲ ಮೊದಲೇ ಆ ಥರ ಇದು ಮಾಡ್ಕೊಂಬಿಟ್ಟಿರ್ತಾರೆ ಎಲ್ಲ, ಇದು ಪ್ರಿಂಟಿಂಗು, ಯಾವಾಗ ಡೈಲಿ ಹಾಕೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ.
ಹ್ಞೂ
ಅದು ಡೈಲಿ ಅದನ್ನು ಮಾಡ್ಕೊಂಡಾಗ ಏನಾಗ್ತದೆ, ಬೆಳಗ್ಗೆನೇ ಅಂದರೆ ಕೆಲವು ನೆಗೆಟಿವ್ಗಳು ಮತ್ತು ಪ್ರೇತ ಭೂತಗಳು ಪ್ರೇತಗಳು ಮಾಟದ ಸಮಸ್ಯೆಗಳು ಬೇಗನೆ ಮನೆಗೆ ತಟ್ಟಲ್ಲ ಅಂತದು.
ಹ್ಞೂ
ಅದು ಹಿಂದೆ ಕಾಲದಲ್ಲಿ ಮೂರು ಎಳೆ ಬೀಳೋರು, ಬಿಟ್ಟುಬಿಟ್ಟು ರಂಗೋಲಿ ಹಾಕಿ ಬಾಗಿಲು ಪೂಜೆ ಮಾಡಿ. ಅಂದರೆ ನಮಗೆ ಬಾಗಿಲು ಪೂಜೆ ಏನಕ್ಕೆ ಮಾಡಬೇಕು ಅಂತಂದರೆ, ಒಂದು ನಮಗೆ ಮನೇನ ನೀನು ಸಂರಕ್ಷಣೆ ಮಾಡಬೇಕು. ಈಗ ನಮ್ಮ ದೇಹ ಹೆಂಗೆ ಆತ್ಮ ಬಂದು ಒಳಗಡೆ ಇರ್ತದೆ, ದೇಹನ ಅದು ದೇಹ ಇದ್ದಂಗೆ ಮನೆ ಪೂರ್ತಿ ನಮ್ಮ ಕವಚ ಇದ್ದಂಗೆ.
ಹ್ಞೂ
ಆ ದೇಹ ಅದು ಇದ್ರನ್ನ ಬಾಗಿಲಿಗೆ ಪೂಜೆ ಮಾಡಿ ಈ ಥರ ನಮ್ಮ ಬಾಗಿಲಿಗೆ ಅದು ಮಾಟ ಮೋಡಿ ತಂತ್ರ ಪಿಡಿ ಪಿಶಾಚ ನಮ್ಗೆ ಯಾರು ಏನೇ ಮಾಡಿದ್ರೂ ನಾಟದಿದ್ದಂಗೆ ನೀನು ನಮ್ಮನ್ನು ಸರ್ವ ರೀತಿನಾಗೂ ಕಾಪಾಡು ಅಂತೇಳಿ ಆ ಬಾಗಿಲಿಗೆ ನಮಸ್ಕಾರ ಹಾಕ್ಕೊಂಡು ಬಲಗಾಲಿಕ್ಕೊಂಡು ಒಳಗಡೆ ಬಂದು ಆಮೇಲೆ ದೇವ್ರ ಪೂಜೆ ಮಾಡಿ ಇವರು ಹೊರಗಡೆ ಹೋದರೆ ಎಲ್ಲ ಕೆಲಸಗಳು ಒಂದು ಒಂದು ಉನ್ನತ ಸ್ಥಾನಕ್ಕೆ ಒಂದು ಉನ್ನತ ಸ್ಥಾನನೂ ಆಗ್ತೈತೆ, ಇವ್ರಿಗೆ ಹೋಗಿದ್ದ ಕೆಲಸಗಳು ಅಭಿವೃದ್ಧಿ ಆಗ್ತೈತೆ ಅನ್ನೋದು ಒಂದು ಪ್ರತೀತಿ ಐತಿ.
ಹ್ಞೂ
ಇದು ಮಾಡ್ಕೊಂಡೇ ಹೋಗ್ಬೇಕು ಮೇನ್ ಇದು.
ಸೂಪರ್. ಸೊ ಅಂದರೆ ಒಂದು ಒಳ್ಳೆಯ ದೈವದ್ದೊಂದು ಆಶೀರ್ವಾದ ತೊಗೊಂಡು ಆಚೆ ಹೋಗೋದು ಒಳ್ಳೆಯದು.
ಹೌದೌದು.
ಸೊ ಕೆಲಸ ಕಾರ್ಯಗಳಾಗ್ತವೆ.
ಸೊ ಇರಲಿ. ಸೊ ವೀಕ್ಷಕರೇ, ಇವೆಲ್ಲ ಒಂದಷ್ಟು ಏನಂದರೆ ನಮ್ಮ ಪೂರ್ವಿಕರು ಮಾಡ್ತಾಯಿದ್ರು, ನಾವು ಮಾಡ್ತಾಯಿಲ್ಲ. ಅವರು ಅನುಭವಿಸಿ ಅವರು ಬಿಟ್ಟೋಗಿದ್ದು ಕೆಲವೊಂದಷ್ಟು ವಿಚಾರಗಳನ್ನ ಮೂಢನಂಬಿಕೆ, ಮೌಢ್ಯತೆ ಅವೇನು ಬಿಡು ಅಂತ ಸೊ ಬಿಟ್ಬಿಟ್ಟಿದ್ದೀವಿ. ಹಾಗಾಗಿ ಕೆಲವೊಂದೊಂದು ಸರಿ ಎಫೆಕ್ಟ್ಗಳಾಗ್ತವೆ, ತೊಂದರೆಗಳಾಗ್ತಾ ಇದ್ದಾವೆ. ಸೊ ಅವು ನಮ್ಮ ಆಚಾರ ವಿಚಾರ, ನಮ್ಮ ಕಲ್ಚರ್, ನಾವು ಅವತ್ತಿನಿಂದ ಮಾಡ್ಕೊಳ್ತಾ ಬಂದಿದ್ವಿ. ಸೊ ಕೆಲವರು ಈಗಲೂ ಮಾಡ್ತಾರೆ, ದೊಡ್ಡ ದೊಡ್ಡವರು, ದೊಡ್ಡ ದೊಡ್ಡ ಫ್ಯಾಮಿಲಿಗಳು. ಸೊ ಅವರು ಇವತ್ತಿಗೂ ಕೂಡ ಇವುಗಳ ಆಚಾರಗಳನ್ನ ಬಿಡೋದಿಲ್ಲ, ಕಂಪ್ಲೀಟು ನೀಟಾಗಿ ಅವರು ಮಾಡ್ತಾರೆ.
ಹೌದು
ಸೊ ಅವುಗಳನ್ನ ನಾವು ಗಮನಿಸ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ. ಸೊ ಅವರು ಉದ್ಧಾರ ಆಗ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಬೆಳೀತಾರೆ. ಯಾರು ಇದನ್ನು ಸೊ ಇವೆಲ್ಲ ಏನು ಬಿಡುವಂಥ ಅಂಥವರು ಅವ್ರಿಗೆ ಕಷ್ಟಗಳು ಸಿಗ್ತಾ ಇದ್ದಾವೆ. ಸೊ ಯಾರೋ ಅವ್ರ ಲಕ್ಕು ಚೆನ್ನಾಗಿ ಇರೋರು, ಆಲ್ಮೋಸ್ಟು ಮ್ಯಾಕ್ಸಿಮಮ್ ಜನಕ್ಕೆ ಎಫೆಕ್ಟ್ಗಳಾಗಿದ್ದಾವೆ.
ಹೌದು.
ಸೊ ಅವ್ರು ಮಾಡೋ ಅವ್ರ ದಿನಚರಿನಲ್ಲೇ ಅವರು ಮಾಡೋ ಮಿಸ್ಟೇಕ್ಗಳೇ ಅವ್ರಿಗೆ ಡ್ಯಾಮೇಜ್ಗಳಾಗ್ತಾ ಇರೋದು. ಇವು ನಮ್ಮ ಅಬ್ಸರ್ವೇಷನ್ನು. ಸೊ ಇವುಗಳನ್ನ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಸೊ ನೀವು ಇವುಗಳ ಬಗ್ಗೆ ಎಚ್ಚರಿಕೆ ತೊಗೋಬೇಕು. ಸೊ ಮುಂದಿನ ವಿಡಿಯೋಗಳಲ್ಲಿ ಮತ್ತಷ್ಟು ಬೇರೆ ವಿಚಾರಗಳನ್ನ ನಾನು ಮಾತಾಡ್ತಾ ಹೋಗ್ತೀವಿ. ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.